ಯಪ್ಪ ದೇವ್ರೇ, ಇವತ್ತರ ಗಿರಾಕಿ ಆಗ್ಲಪ್ಪ. ಎಲ್ಲಾರು ಗುಟ್ಕಾ ತಿನ್ನೋರ ಸಿಗ್ಬೇಕ. ಸಗಿ ಹೊರಗೆ ಹೋಗ್ತೀನಿ. ಒಂದ್ ಗಿರಾಕಿನೂ ಇಲ್ಲ ನೋಡ. ಮಧ್ಯಾಹ್ನ ಮಧ್ಯಾಹ್ನ ತೆಗದ್ರಿ ಯಾವಾಗ ಯಾ ಗಿರಾಕಿ ಬರ್ಬೇಕ್ಲೇ ಮಾರ್ಯ.
ಬರ್ತೇನ್ ತಗೋ, ಈಗ ನಾನ್ ನಿಂದಿರ್ತೇನಲ್ಲ.
ಏ ನಿಂದ್ರದ ನೀ ನಿಂದ್ರಂಗಿಲ್ಲ, ನಾ ನಿಂದಿರ್ತೇನೆ.
ಏ ನಾನ್ ನಿಂದಿರ್ತೇನವ, ನಂದೈತಿ.
ಏನ ಇಲ್ಲ ಇಲ್ಲ ಇಲ್ಲ, ನಿನ್ ಮಸಳಿ ನೋಡಿದ್ರೆ ಯಾ ಗಿರಾಕಿ ಬರ್ತಾರೆ?
ಅಯ್ಯೋ, ನಿನ್ ಮುಸುಡಿ ನೋಡಿದ್ರ ಬರ್ತಾರಲ್ಲ.
ನೀ ಮಾಡ್ಕೊಂಡ್ ನಿಂತ್ರ ಯಾ ಗಿರಾಕಿ ಬರ್ತಾನೆ? ಹಾ,
ಅಯ್ಯೋ, ನಿನ್ ಮುಸುಡಿಗ್ ಬಾರ್ ಬಾರ್ತಾರ ತಗೋ, ಗೊತ್ತೈತಿ.
ಒಂದ್ ವ್ಯಾಪಾರ ಕುಂದ್ರಸಿದ್ರ ಒಂದ್ ವ್ಯಾಪಾರ ಒಂದ್ ಹತ್ತು ರೂಪಾಯಿ ಮಾಡೋದ ಅದು ಇಲ್ಲ.
ಅಯ್ಯೋ, ನೀನೇ ನಾನ್ ಜಾಸ್ತಿ ಮಾಡಿ, ನೀನ ಕಡಿಮೆ ಮಾಡಿ, ಗೊತ್ತೈತಿ.
ಇವತ್ತ ನಂದು ಪಾಳೆ ಐತಿ ಏನ, ಇವತ್ ಹೋಗ್ ಮನಿಗೆ.
ನಾನ್ ನಿಂದಿರ್ತೇನೆ, ಆಮ್ಯಾಗ ನೀ ನಿಂದ್ರ. ನೀ ಹೋಗ್ ಮೊದಲ್ ಮನಿಗ್, ಮನ್ಯಾಗಿನ ಹೊರೆ ಮುಗಿಸ್ಕೊಂಬ.
ದೊಡ್ಡಕಿ ನೀನನ್ ನಾನ ಮತ್ತ ಹೋಗ ಮನೆ ಹೋಗಿ ಕೆಲ್ಸ ಮಾಡ್ಕೊ ಬಡ ಬಡ.
ನೀನ್ ದೊಡ್ಡಕಿ ಮೊದಲ್. ಮೊದಲ್ ನೀ ಎಲ್ಲಾ ಅಡ್ಗೆ ಮಾಡಿ ಇಟ್ಟು ಬಾ, ಆಮ್ಯಾಗ ಬಾ.
ಈಗ ಗಿರಾಕಿ ಟೈಮ್, ತಲಿ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಒಂದ್ ಕೊಟ್ಟೆ ಅಂದ್ರ ಮತ್ ಸೀದಾ ಎಲ್ಲ ಚಕ್ರ ಬಂದ್ ಬೀಳ್ತಿ. ಹೋಗ.
ನನ್ಗೂ ಬರ್ತೈತಿ ಹೊಡಾಕ.
ತಂಗಿಗೆ ಹೊಡಿತಿ, ತಂಗಿಗೆ ಹೊಡಿತಿ, ಸುಮ್ಮಿರ.
ನೀನು ನನ್ಗ್ ಹೊಡಿತಿ.
ಈಗ ಹೋಗ, ಮತ್ತೆ ತಲೆ ಕೆಡಿಸ್ಬೇಡ.
ನಾನ್ ಈಗ ಮನಿಗ್ ಹೋಗ್ತೀನಿ, ಆಮ್ಯಾಗ ನಾನ್ ನಿಂದ್ರಾಕಿ ನೋಡ.
ಈಗ ಗಿರಾಕಿ ಟೈಮ್, ತಲೆ ಪಿತ್ತ ಅರ್ಸಕ್ ಹೋಗ್ಬೇಡ, ಹೋಗ ಅತ್ತಾಗ. ಈಗ ಗುಟ್ಕಾ ತಿನ್ನೋರ್ ಬರ್ತಾರ.
ನಿನ್ ಮುಸುಡಿಗೆ ಯಾರ್ ಬರ್ತಾರ ನೋಡ್ತೇನ್ ತಗೋ ನಾನ್.
ಈಗ ಬರೋ ಮಟ್ಟ ಇವೆಲ್ಲ ಖಾಲಿ ಮಾಡ್ತೇನೆ ನಾ, ಹೋಗ್.
ಹಾ, ನೋಡ್ತೇನ್ ತಗೋ.
ಈಗ ಗುಟ್ಕಾ ತಿನ್ನೋರ್ ಬರೋರ್ ಅದಾರ. ಈಗ
ಏ ಇಲ್ಲಿ ಕುಂತೆ ಇಲ್ಲೇ ನೀ?
ಮಳೆ ಎಲ್ಲೋಗಿದ್ಯಾ?
ಏ ರಾಜಾ, ಚೀಟ್ ಕೊಡು ಪಟ್ನ. ಬೆಳಗ್ಗಿಂತ್ರ ಬಾಯಾಗ ಏನಿಲ್ಲ, ಒಕ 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 ಅನ್ನತೈತಿ, ಪಟ್ನ ಕೊಡು.
ಏ ಚೀಟಿಲ್ಲ ಅಂಗಡಿ ಒಬ್ರು ನಡಿ ಇಲ್ಲೇ.
ಚೀಟಿಲ್ಲ ಏನ್ ಲೇಪ, ಕಿಶದ ತುಂಬ್ಕೊಂಡು ಇಟ್ಕೊಂಡಿರ್ತಿದ್ದಲ್ಲ.
ಹ್ಮ್ ಎಲ್ಲ ಕಲಿಯಾಗ ನೋಡ್ ಬಾ ಒಬ್ರು.
ಅಂಗಡಿ ತೆಗ್ದೈತೋ ಇಲ್ಲಪ್ಪ ಇನ್ನು ನೋಡು ನಡಿ.
ಮಲ್ಯ ನೀನು ಮಾಡಿದಿಲ್ಲ ನಿನ್ನ ಇದನ್ನಿತ್ತಲ್ಲೇ ಪ್ರಾಮಿಸ್ ಇತ್ತಲ್ಲ ಮಾಡಿಗಿಡಿದಿಲ್ಲ ಪಾಯಿಂಟ್.
ಏ ಏನ್ಲಿ ಅದು? ಏ ಹಂಗಾರ ಹೇಳು ಮರ, ಅಲ್ಲಿ ಶಂಟ ನಮ್ಮ ಕಡೆ ಅಲ್ಲಿ ಹುಡುಗಾರ ಅದಾರನ ಪ್ರಾಮಿಸ್ ಅದು ಮಾಡಾಕ. ಇನ್ನು ಮಾಡ ಒಂದು ಸೆಟ್ ಆಗಿಲ್ಲಪ್ಪ.
ಮತ್ ಇಲ್ಲ ಇಲ್ಲ ಲೇಕೆ ಆ ಚಿಂಚು ಪೊಗಲಿ ಹೋದ್ಲ
ಯಾರ ಆಕೆ? ಆಯ್ ಹೋದ್ಲಕ್ಕೆ ಹೋದ್ಲಕ್ಕೆ
ಬಾಬಾ ಇಲ್ಲಿ ಅಂಗಡಿ ಐತಿ.
ಇವತ್ತರ ತೆಗ್ದೈತಲ್ಲಿ ಅಂಗಡಿ ಇದು.
ಹ್ಮ್ ಅದೇ ಮುಂದೆ ಚಿಂಚು ಪೊಗಲಿ ಬರೀತೀವಿ.
ಸುಮ್ಮನೆ ಇಲ್ಲಿ ಹೊಡೆದು ಗಿಡ್ದಾಳ ಮತ್ತೆ. ಏನೇನೈತ್ರಿ?
ಏನೇನ್ ಅದಾವ್ರಿ? ಗುಟ್ಕಾ ಐತಿ, ಚಿಪ್ಸ್ ಐತಿ, ಕುರ್ಕುರೆ ಐತಿ, ತಿನ್ನಾಕ ನಿಮ್ಗೆ ಲಾಲಿಪಾಪ್ ಐತಿ.
ಸಣ್ಣ ಮಕ್ಕಳ ಗತೆ ಕಾಣತ್ತೇನ್ರಿ ನಾವ?
ಮತ್ತೆ ಏನೇನ್ ಐತನ್ರಿ? ಅದ ಹೇಳಾಕತ್ತೀನಿ ನಿಮ್ಗೆ, ಇದ್ದಿದ್ದ ಹೇಳಾಕತ್ತೀನಿ. ಇರ್ಲಾರ್ದ ಮತ್ತೆ ಎಲ್ಲಿ ತಂದ್ಕೊಳ್ಳಿ ನಿಮ್ಗ?
ಏನ್ ಹಿಂಗೇನ್ ಬೇಕಲೆ, ನೀ ಯಾ ಚೀಟ್ ತಿಂತೀಯ?
ನಂಗೆ ವಿಮಲ್ ತೋಲೆಪ್ಪ.
ವಿಮಲ ಇದೈತೇನ್ರಿ ಆರ್ ಎಮ್ ಡಿ?
ಆರಾಮ್ಡಿ ಹೇಳೇನ್ರಲ್ಲ ನಮ್ಮ ಅಣ್ಣ ತೊಂಬರಕ.
ಹ್ಞೂ ಆರ್ ಎಮ್ ಡಿ. ನಿಮ್ಮ ಅಣ್ಣ ರೀ?
ಹ್ಮ್
ಮಲ್ಯ ನೀ ಅದನ್ನ ಇದನ್ನ ಯಾಕೆ ತೋತಿ? ಇದನ್ನ ತೋ ಬಾಯ್ ಇಟ್ಕೊಂಬಿಡ.
ಏ ಏನ್ ಲೇದ ಬಾಯಾಗ ಇಟ್ಕೊಳ್ಳೋದ?
ಲಾಲಿಪಾಪ್ ಲೇಪ.
ಚೀ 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 ಚೀ, ಮಾನ ಮರ್ಯಾದೆ ಐತಿಲ್ಲೋ ಬಾವಾ ನಿನಗ, ಹೆಂಗ್ ಮಾತಾಡತಿ?
ಏ ಹೆಂಗ ಅವ್ರು ಮಾತಾಡೋದ? ಎಂತ ಅಂಗಡಿ ಕರ್ಕೊಂಡ್ ಬಂದಿ ಲೇಪ ನೀ?
ಅವ್ರು ಅದ್ ಹೇಳಾಕತ್ತಿಲ್ರಿ, ನೀವ್ ಹೇಳಿದ್ದೆ ಹೇಳಾತಾರ ಅವ್ರು ಲಾಲಿಪಾಪ್ ಅಂತ ಹೇಳಿ.
ಸುಮ್ಮಿರ್ರಿ ನೀವ. ಎಂತ ಅಂಗಡಿ
ನೀವು ಲಾಲಿಪಾಪ್ ಬೆಳೆದ್ರಿ, ನಾವು ಲಾಲಿಪಾಪ್ ಬೆಳೆದ್ರಿ, ಅವ್ನ್ ಬಾಯ್ ಇಟ್ಕೊ ಅಂತ ಹೇಳಿ.
ಎಂತ ಅಂಗಡಿ ಗಿಂಗಡಿ ಮಾತಾಡಕ್ ಬೇಡ. ನನ್ನಂತ ಅಂಗಡಿ ಯಾರು ಇಟ್ಟಿಲ್ಲ ಏನ ಓಣ್ಯಾಗ.
ಏ ಎಂತ ಅಂಗಡಿ ಕರ್ಕೊಂಡ್ ಬಂದಿ ಲೇಪ ನೀ? ಹೋಗ್ನ ಲೇಪ ಕಡೆ ಬೇರೆ ಅಂಗಡಿ.
ದೋಸ್ತ ಈಗ ಚೀಟ್ ತಗೊಳ್ಳೋಣ ಹೋಗುನ.
ಮತ್ತೆ ಹೆಂಗ್ ಮಾತಾಡತಾರಲ್ಲ ಇವ್ರೇ?
ಹುಡುಗನು ಚಲೋ ಅದಾಳ, ಸ್ವಲ್ಪ ಸ್ವಲ್ಪ ಸಮಾಧಾನ ಮಾಡ. ಹೆಂಗಾರ ಸೆಟ್ ಮಾಡ್ದೆ ನಾನು ಹೋಗುನ.
ತೋ ಮೇಂಟೈನ್ ಮಾಡ.
ಈ ಇದು ಹೆಂಗ್ ಬಂದ್ರಿ ಇದು?
ಒಂದ್ ರೂಪಾಯಿ ರೀ.
ಅದು ಬಾಯಾಗ ಇಟ್ಕೊಳ್ಳೋದ.
ಎಲ್ಲ ಬಾಯಾಗ ಇಟ್ಕೊಳ್ಳೋದು.
ಬಾಯಾಗ ಇಟ್ಕೊಳದ ಮತ್ತೆ ಎಲ್ಲಾರು ಇಟ್ಕೋತೀನ?
ಪಾ ಡೇಂಜರ್ ಐತಿ ಗಿರಾಕಿ
ಯಾ ಬೇ ಮಲ್ಯ ಕೈಸಾ ಬಾತ್ ಕರ್ರಿ ಬೇ ಬಾಯ್ ನೀ.
ಏ ಹಿಂದಿ ಗಿಂದಿನಾಗ ಮಾತಾಡಕ್ ಬೇಡ, ಕಣ್ಣಣ್ಣಾಗ ಮಾತಾಡ.
ರೀ. ಸ್ವಲ್ಪ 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 ಸಮಾಧಾನ ತೋಲೆ. ನೀವು ನೀವೊಂದು ಇಟ್ಕೊ, ನಾವೊಂದು ಇಟ್ಕೊಂತೀನಿ ತೋ.
ನಾವ್ ಅಲ್ಲೇಪ್ಪ ನೀನ ತಿಂದ್ಬಿಡ. ಎಲ್ಲ
ಬಾಯಾಗ್ಲಿ.
ಛೀ, ಹೆಣ್ಮಕ್ಳದಾರ ಅನ್ನೋ ಮರ್ಯಾದನೆ ಇಲ್ಲ ಇವಕ್.
ಹಾ ಹಿಂಗೇನ ಆಗೋದಿಲ್ಲ. ಹ್ಮ್ ನೀರ್ ಬೇಕನ? ಏ ನೀರ್ ಅದಾವಲ್ರಿ?
ಚೊಲಿಪ್ಪ ನೀ.
ಇಟ್ಟೇವ್ರಿ ನೀರ,
ಏ ಕೊಡ್ರಿ ಮತ್ತ ಗಿರಾಕಿ ಬಂದಾವ.
ತಗೋರಿ.
ಏ ಹಗರ್ ಇಡ್ರಿ ತೋಲೆ.
ಒಂದ್ ಐದ್ ರೂಪಾಯಿ ಗುಟ್ಕಾ ತಗೊಳಕ್ ಬಂದಾರ ಇವ್ರ, ಇಷ್ಟ ಉದ್ದುದ ಮಾತಾಡ್ತಾರ, ಅದಿಲ್ಲ ಇದಿಲ್ಲ ಅಂತ ಹೇಳಿ.
ಚಿಂತೆ ಮಾಡ್ಬೇಡಿ
ಮತ್ ನೀರ್ ಬೇರೆ ಕೇಳಿ ಇವ್ರಿಗೆ ಕುಡಿಯಾಕ.
ರಾಜಾ, ಚಿಂತೆ ಮಾಡ್ಬೇಡಿ, ನಮ್ದ ಅಂಗಡಿ ಇದೆ.
ಹ್ಮ್ ನಿಂದ
ಹ್ಮ್
ಹ್ಮ್
ನಿಮ್ಮ ಮಾವನ್ ಅಂಗಡಿ ಅಂತ ತಿಳ್ಕೊ ಮತ್ತ.
ಕ್ಯಾ ಬೇ ಮಲ್ಯ ಕೈಸಾ ದುಕಾನ್ ಗುಬ್ಲಾಲೆ ಕಾಯ್ ಬೇ ಬಾಯ್.
ಓಯ್, ಏನ್ ಕೈಸಾ ಗೀಸ ಇಲ್ಲಿಂದ ಕೊಡ್ತೀನಿ ನಿನ್ಗೊಂದ.
ರಾಜಾ ತಡ್ಲಿ, ಈಗಾರ ಸತ್ತಾಗೈತಿ ತಡ್ಲಿ ಸ್ವಲ್ಪ. ಹಂಗ್ಯಾಕ್ ಮಾಡತ್ತಿ?
ಏ ಬಾರನ್ಗೆ ತೆಗಿರ್ಲೆ.
ಏ ಏನ್ ಹೆಂಗ್ ಮಾತಾಡ್ತಾರ
ಏ ಮೊದ್ಲು ಒಂದ್ ವಿಮಲ್ ಕೊಡ್ರಿ.
ಅಕ್ಕ ಅಕ್ಕ ತೆಗೀರ್ಲೆ ಅವ್ರಿಗೆ.
ಎಲ್ಲಿಂದ ಬಂದ್ ಜೋಡಾಗ್ಯಾವ ಇಲ್ಲೇ ಮರೆ, ಏನ್ ಮಕ್ಳ ಹೇಳಿ ನಿನಗ?
ಒಂದ್ ಕುರ್ಕುರಿ ಕೊಡ, ನಂಗ್ ಒಂದ್ ಕುರ್ಕುರಿ ಕೊಡ.
ಇಟ್ಟು ತಡಾವಲ್ಲಿ ಇಲ್ಲಿ ಅನ್ನತ್ತಾರ್ಲಿ ಇವ್ರೆ.
ಏನ್ರಿಪ್ಪ, ಮರ್ಯಾದಿನ ಇಲ್ದಂಗ ಮಾಡತ್ತಾರ ನಮ್ಗೂರ. ಇದು ಯಾವ ಊರ್ಲಿ ನಿಮ್ದು? ಯಾವ ಓಣಿ ನಿಮ್ದ?
ಹ ಫಾರಂ,
ಹ್ಮ್
ವ್ಯಾಪಾರಮ್ಮ
ಕೋಳಿ ಫಾರಂ.
ಮತ್ ಕೋಳಿ ಮೇಯ್ಸೋದ್ ಬಿಟ್ಟು ಇಲ್ಯಾಕ್ ಬಂದಿದೆ?
ಹಾ, ನಿಮ್ ನೋಡಾಕ್ ಬಂದವು.
ಅಷ್ಟ್ ಚಲೋ ಅದೇವ್ ನಾವು.
ಹ್ಮ್, ಸ್ಮಾರ್ಟ್ ಅದಿರಿ. ತಗೊಳಪ್ಪೆ,
ಏ ರೊಕ್ಕ ರೊಕ್ಕ ರೈಸ್ಕೊರಿ.
ಇವ್ ಕಾಣತಾವ ಇಲ್ಲಿ ಕಣ್ಣಿಗ.
ಏ ಬರ್ಲಿಲ್ಲ. ಎಸ್ ಬಿಡ ಅದು ನಿಮ್ಮ
ಇವ್ರಿಗೆ ಮಾಮ ಅನ್ಬ ಮಾಮ ಅನ್ಬೇಕಂತ.
ಮಾಮ ಯಾರಂದ್ರ
ಇವು
ಇಲ್ಲ ಬವ್ವ, ಮಾಮನ್ ಬೇಕು ನಿನ್ಗ?
ಏ ಯಾರ ಇದ್ರಿ?
ಏನ್ ಹೇಳಿದೆ ಹುಡ್ಕೊಂಡ್ ಬಂದೆ?
ಹುಡುಗಗ ಚಲೋ ಅದಪ್ಪ ಕುರ್ಕುರಿ ತಗೋಗಿ ಇನ್ನೊಂದ್ ಎರಡು ಅಂತ ಹೇಳಿದೆ.
ಹಾ, ಮತ್ ಮಾವ ಅಂತ ಹೇಳ್ಕೊಡತಿ.
ಏ ಹಂಗೆಲ್ಲ ಇಲ್ರಿಪ್ಪ, ನಮ್ಗೆ ವಿಮಲ್ ಕೊಡ್ರಿ, ನಾವ್ ಓಕೆ.
ಮಾವ ಅನ್ನು ಮುಸುಡ್ಯಾರ ಮುಸುಡಿ ನಿಂದ
ಬೈಯಾಗೈತಿರಿ ಯಾಕ್ರಿ? ವಿಮಲ್ ಕೊಡ್ರಿ ಮೊದ್ಲ.
ಹೆಂಗಾಗಿದ್ ನೋಡಿ ಮುಖ, ಬದ್ನಿಕಾಯಿ ಮುಸುಡಿ ಇದ್ದಂಗ ಐತೆ. ಮಾವ ಅನ್ಬೇಕಂತ ಇವನ್ಗ.
ವಿಮಲ್ ಕೊಡ್ರಿ.
ಹಿಮಲ್ ತಗೊಳಕ್ ಬಂದ್ ಈಗ ನಾಟಕ ಮಾಡ್ತೀರನ ಇಬ್ರು ಸಡೆ? ಇವ್ ಮತ್ ಕೈಸಾ ಗೀಸ ಅಂತ ನೀವ.
ಏ ಅಂಟಿರಿ, ಇದ್ ಕುರ್ಕುರಿ ಕೊಡ್ರಿ, ಒಂದ್ ಯಾಡ್ ಕೊಡ್ರಿ.
ಓಯ್, ಹಿಂಗ ಅಂಡಿ ಗಂಟೆ ಕಾಣತೀನಿ ನಾನು?
ಮತ್ತೇನು ಹೇಳ್ಬೇಕ್ರಿ ನಿಮ್ಗೆ?
ಏ
ಅಕ್ಕ ಅಂತ ಮಾತಾಡೋ.
ಕೈ ಕೊಡಿಲ್
ಇದ್ ಕುರ್ಕುರಿ ಕೊಡ್ರಿ.
ನಿನ್ ಕೈ ಕೊಳ್ಳಿ ಅಳಗಾಡ್ಸ ಅಳಗಾಡ್ಸ.
ಅಂಟಿ ಗಿಂಡಿ ಅನ್ನಕ್ ಹೋಗ್ಬೇಡ ನೀನ. ಇಲ್ಲಿ ನಿಂತ ನೋಡಿ ಯಾಡ ಅಂಕಲ್ಗಳು, ಅವ್ರ ಮಾತಾಡ.
ನಮ್ಮ ಅಂಕಲಾರ ನೀವು ಅಂಟಿ.
ಯಾಡ್ರಿ
ಹಾ, ಏನಂದ್ರಿ?
ಇಲ್ಲ ಇವ್ರಿಗೆ ಹೇಳತ್ತೀನಿ.
ಎರಡೇನು ಒಂದು
ಇನ್ನೊಂದ್ ಕೊಡ್ರಿ. ಹಾ ರೀ.
ಆಂಟಿ ಅನ್ಬೇಡ, ಅಕ್ಕ ಅಂತ ಹೇಳ ಇನ್ನೊಂದ್ಸಲ.
ಒಂದ್ ಬರ್ಸು ಚುಟ್ ಕೊಡ್ರಿ. ಅಕ್ಕ.
ಅಕ್ಕ ಅನ್ ಮತ್ತೆ ಇನ್ನೊಂದ್ಸಲ ಬಂದಾಗ ಆಂಟಿ ಗಿಂಟಿ ಅನ್ಬೇಡ ನೀ.
ಏ ನಿಮ್ಗೆ ಏನಾರ ಬೇಕಂದ್ರೆ ಪಟ್ನ ಹೋಗಿ ವಾಪಸ್ ಬರ್ರಿ, ನಾವು ಇಲ್ಲೇ ಇರ್ತೀವಿ. ಹಾ ಹ್ಮ್
ಮಾವನ ಅಂಗಡಿ ತಗೋ ಇದು ಬಾ.
ಆ ಮಾವ ನಮ್ಮಪ್ಪ ಯಾವಾಗ ಮಾವದಪ್ಪ ನಿನಗ ಬಾವ?
ನಮ್ಮ ಮಾವನ ಅಂಗಡಿ ಇದೆ. ಈಗ ವಿಮಲ್ ಕೊಡ್ರಿ ಮೊದ್ಲು.
ಏ ನೀ ಜಾಸ್ತಿ ಮಾತಾಡತೀನಿ, ಸುಮ್ ನಿಂದ್ರ ನೀ. ನಿನಗ್ ಬೇಕೋ ಬೇಡ ಗುಟ್ಕ?
ಬೇಕ್ರಿ ಬೇಕ್ರಿ ಸಿಗರೇಟ್ ಇಟ್ಟಿರಿ?
ಏ ತಗೋಲೇಪ್ಪ ಹೋಗುನ.
ಸಿಗರೇಟ್ ಆ ಮಂಗಳ ಸಿಗರೇಟ್ ಪಗರೇಟ್ ಇರೋಂಗ ಇಡೋಂಗಿಲ್ಲ ನಾವು.
ಹಾ ಯಾಕೆ?
ಯಾಕಂದ್ರ ಕುಡ್ದ್ ಕುಡ್ದ್ ಸಾಯಾಕತ್ತಾರಲ್ಲ ಅದಕ್ಕ.
ಹ್ಮ್
ಏನ್ ಪುಟ್ಟಿ?
ಬರ್ರಿ.
ಎರಡು ಎರಡು ಸ್ಟಾರ್ ಕೊಡವ.
ಏ ಸ್ಟಾರ್ ಸ್ಟಾರ್ ಕುಡ್ದ್ ಬಿಟ್ಟಿವ್ರ ನಾ ಏನೋ ಕೊಡಾತೀನಿ.
ಅಲ್ರಿ ಅಣ್ಣ, ನಾವ್ ಒಂದ್ ತಾಸ ಆತ ಇಲ್ಲಿ ನಿಂತು ಒಂದ್ ವಿಮಲ್ ಕೊಡಾಕ್ ತಯಾರಿಲ್ಲ ಅವ್ರು. ನೀವು ಬಂದವ್ರಿಗೆ ಸ್ಟಾರ್ ಕೊಟ್ರ ಅವ್ರು.
ಎಲ್ಲಿವರ್ಲಿ ನೀವು? ಹಾ,
ಎಲ್ಲಿಂದ ಎಲ್ಲಿಂದ ಬಂದ್ ಜೋಡಾಗ್ಯಾವನ ಇಲ್ಲಿ ಬಂದ್ ನಿಂತ್ ಬಿಟ್ಟಾವ್.
ಯಾರುವ ಇವ್ರು?
ಯಾರೇನ್ರಿಪ್ಪ ಬಂದ್ ನಿಂತಾವ?
ನಾವು ಇಲ್ಲೇ ಬಾಜು ಓಣ್ಯಾವ್ರಿ.
ಹ್ಮ್ ಬಾಜು ಓಣ್ಯಾಗಿದ್ದ ಎಷ್ಟ್ ಮಾಡತಾವ ಇವ್ ನಾಟಕ.
ಮತ್ತೆ ಇಲ್ಲೇನು ಮಾಡತ್ತೀರಿ?
ಮನಿ ಬಾಜು ಇದ್ದಿದ್ರ ಎಷ್ಟ್ ಮಾಡ್ತಿದ್ವ ನೀವ್?
ಹಿಂಗ್ಯಾಗದಾಳ್ರಿ ಈಕಿ? ವಾಟು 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 ವಾಟು
ಹಂಗದಾರ.
ಕೊಡ್ರಿ ನಮ್ಮ ವಿಮಲ್ ಕೊಡ್ರಿ, ಹೋಕ್ಕೇವ್ ನಾವು.
ಎಷ್ಟ್ ಬೇಕಪ್ಪ?
ಎರಡು ಕೊಡ್ರಿ.
ಹಿಮಾಲು ಕೇಳ್ತಿ, ತಗ ಆರ್ ಎಮ್ ಡಿ ಕೇಳ್ತಿ, ತಗ ಸಿಗರೇಟ್ ಕೇಳ್ತಿ. ಅಷ್ಟು ಕುಡ್ದ ಏನ್ ಜಲ್ದಿ ಹೋಗ್ಬೇಕನ್ನತೀನ?
ನಾವೇನ್ ನಾವು ಹೋದ್ರೆ ನಿಮಗೇನಾಗುದೈತ್ರಿ?
ತ್ರಾಸ ಆಗತೈತಿ.
ತ್ರಾಸ ಇದೇನ್ರಿ ಇದು ತ್ರಾಸ ಆಗತೈತಿ ಉಲ್ಟಾ?
ಏನ್ ತಿಳಿಯವಲ್ತಪ್ಪ ನನಗ ನಿಮ್ದು ಬಂದು ಇಲ್ಲಿ.
ನನಗೂ ಏನ್ ತಿಳಿವಲ್ತ್ರಿ. ಎಷ್ಟ್ ಆತ್ರಿ ನಮ್ ತೋಲಿಪ್ಪ? ಏ ತಂಬಾಕ್ ಕೊಡ್ರಿ ಇದ್ರದೆ, ಹಿಂಗ ನೀವು ವ್ಯಾಪಾರ ಮಾಡುದೆ.
ನೂರ್ ರೂಪಾಯಿ ಆತ. ತಂಬಾಕ್ ನಿಮ್ ಮುಂದೆ ಹಾಕೇನೆ, ಕಣ್ಣಿಗ್ ಕಾಣುವಲ್ವು?
ನಮ್ದು ಅಂಗಡಿ ಐತ್ಲಿ, ಏನ್ ಬೇಕಾದೆಲ್ಲ ಕೈಯಾಗ ತಗೋದ ತಗೋ.
ಆ ಕೈ ಹಾಕಿ ಒಂದ್ ಕೊಟ್ಟೆ ಅಂದ್ರೆ ಇಲ್ಲಿಂದ ಮಂಗ್ಯನ ಮಸಡಿ ಆಕೈತಿ ನಿಂದ.
ಹಂಗಲ್ರಿ ನಾ ಹೇಳಿದ್ದ, ಇಲ್ಲೇ ಮುಂದ್ ಅದಾವ ಅಂದ್ರಲ್ಲ, ನಾವ ಹರ್ಕೊಂಡ್.
ಚಂದಾಗ ಮಾತಾಡ, ಚಂದಾಗ.
ಹ್ಞೂ ರೀ ಆಯ್ತು.
ಹಾ
ದಿನ ನೀವೇ ಇರ್ತೀರ ಅಂಗಡ್ಯಾಗ?
ನಾನೇ ಇರ್ತೀನಿ, ಇನ್ ಬ್ಯಾರೆ ಯಾರ ಇರ್ಬೇಕಂತ ಐತಿನ?
ಇಲ್ಲ, ನಾವು ದಿನ ಬರ್ಬೇಕಂತ ಇದ್ದೇವೆ.
ಯಾಕ ನಾ ಇರ್ಬಾರ್ದಂತೈತಿ?
ಇಲ್ರಿ, ನೀವು ಇದ್ರ ನಾವು ನಾಳೆ ಬರ್ತೇವೆ ಅಂಗಡ್ಯಾಗ.
ಹೌದ್ರಿ?
ಹಾ ಏ ಬರಂಗಿಲ್ರಿಪ್ಪ ನಾವು.
ಯಾಕ ಬೇರೆಯವ್ರ ಇದ್ರ ಬರಂಗಿಲ್ಲ? ಎದಕ್ರಿ?
ನಿಮ್ಮ ಚಲೋ ಇರ್ಬೇಕಲ್ರಿ ಎಲ್ಲಾರು.
ಕ್ಯಾ ಬಿ ಮೂಲ್ಯ ಸೆಟ್ ಕರ್ಲಿ ಬಿ ಒಟ್ಟ.
ಈಗ ಸಟ್ಟಾತ್ಲಿ
ಅದು ಮುಂದೆ ಪಲ್ಟಿ ಗಿಟಿ ಹೊಡ್ತಿಲ್ಲ.
ಪಾರ್ಟಿ ಬಿಡ್ಲಿ, ಹೆಸರು ಕೇಳಿಲ್ಲಲ್ಲಿ ನಾ ಇನ್ನೂ ಮಟ.
ಕೇಳಿ ಕೇಳಿ ನೋಡು.
ಅನ್ನಂಗ ನಿಮ್ಮ ಹೆಸರು?
ಹೆಸರ?
ಹ್ಞೂ
ನನ್ನ ಹೆಸರು ರೀ ನಾಳೆ ಬರ್ತೀರಲ್ಲ ಹೇಳ್ತೇನೆ.
ಹೆಸರು ತಿಳ್ಕೊಳಕ್ ಮತ್ತೆ ನಾಳೆ ಬರ್ಬೇಕ್ರಿ.
ಮತ್ ಬರಂಗಿಲ್ಲ ನೀವ್ ಅಂಗಡಿಗೆ?
ಏ ಬರ್ತೇವ್ರಿ ಬರ್ತೇವೆ. ಬಲೆ ಮಲ್ಯ
ಮಲೆ
ದೋಸ್ತ, ಹೆಂಗಾದ್ರೂ ಸಟಾತ್ಲೆ
ಹ್ಮ್
ಇವತ್ತು ರಾತ್ರಿ ಶಿಸ್ತ ಪಾರ್ಟಿ.
ಹ್ಮ್ ಏನ್ ಮಾಡ್ಲಿ ನಮ್ಗೆ ಎಣ್ಣೆ ಕಂಬ ಯಾವ ಎಲ್ಲ ಹತ್ತಲ್ಲಪ್ಪ ಅವ ನಾಲ್ಕು ನಾಲ್ಕು ಆದ್ರೆ ಬರೋಬ್ಬರಿ ಹಾಕೋ ಸುದ್ದಾಕೋ.
ಏನ್ ಬೇಕಲ್ಲ ನಿಂಗ? ಏ ಒಂದ್ ಬೇಕು ಎರಡು ಬೇಕ? ದೋಸ್ತ ಏನ್ ಚಿಂತೆ ಬೇಡ ಮಾಡ, ಇವತ್ತು ನನ್ನ ಕಡೆ ನೋಡಾಕ.
ಮತ್ತೆ ನಿಮಗೆ
ಹ್ಞೂ ಏ ನಾಳೆ ಅಂತ ಕೈ ಮಾಡೀನ್ಲಿಪ್ಪ, ಬಾ.
ಬಾ ನಾ ಬರ್ ಬಾ ಮತ್ತೆ.
ಆಕಿ ಏನ ನಿನ್ನೆ ಬಾಳ ವಾದ್ ಮಾಡಾತಿದ್ಲ, ಇವತ್ ನಾನ್ ಬೇಪಾರ್ ಮಾಡ್ತೇನೆ ನೋಡ್ಲಿ. ಆಕಿ ಹೆಂಗ್ ಹೊಟ್ಟೆ ಉರಿಸ್ತಾಳ ನೋಡ್. ಇವತ್ ನಾನ್ ಫುಲ್ ವ್ಯಾಪಾರ ಮಾಡಿ ತೋರಿಸ್ತೀನಿ.
ಏ ಅಕ್ಕ ಅಕ್ಕ, ಮಾಮ ಹೇಳೇನಿ ಎರಡು ಕುರ್ಕುರಿ ಕೊಡ್ಬೇಕಂತ.
ಯಾವ ಮಾಮ ಲೇ ಅವ?
ನಿನ್ನ ಬಂದಿದ್ದಲ್ಲ
ಏ ಯಾವ ಮಾಮ? ನಮ್ಮ ಅಕ್ಕ ಇದ್ಲ ನಿನ್ನ, ನಾನ್ ಇದ್ರಕಿಲ್ಲ.
ಬಂದಿದ್ದಲ್ಲ ಅಕ್ಕ.
ಯಾವದಾನೇನ ನಿಂಗ್ ಕುರ್ಕುರಿ ಬೇಕಲ್ಲ, ತಗೊಂಡ್ ಹೋಗ್ ನೀನ್.
ಆ ತಗೋ ಅಕ್ಕ.
ಯಾವನಾರ ಇರ್ಲಿ, ಮಾಮಾರ ಇರ್ಲಿ, ಯಾವನಾರ ಇರ್ಲಿ, ಒಟ್ಟ ಬೇಕು ಬೇಕು.
ಅಕ್ಕ ಮಾಮ ಹೇಳೇನಿ ಎರಡು ಕುರ್ಕುರಿ ಕೊಡೋಣ.
ಯಾವ್ ಲೇ ಅವ್ ಮಾಮ ಬಾಡೆ?
ಅಲ್ಲಿ ನಿನ್ ಬಂದಿದ್ದಲ್ಲ
ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಮಾಮ ಮಾಮ ಅನ್ಕೊಂಡ್ ಬರತ್ರಿಯಲ್ಲ.
ಈ ಕೊಡಕ್ಕ. ಯಾವ ಕೊಡಕ್ಕ?
ಯಾವದಾನೇನ ಅವ್ರ ಬಾಡ ಹೋದಂದ ಮಾಮ ಕಳ್ಸನ ಮಾಮ ಕಳ್ಸನ. ಯಾವದಾನೇನ ಕರ್ಕೊಂಡಾರ ಬರ್ರಿ ಅವ್ನ್ ತಗೊಂಡೋಗ.
ಮತ್ತೆ ಎರಡು ಲಾಲಿಪಾಪ್, ಎರಡು ಲಾಲಿಪಾಪ್.
ಏ ಅದ್ ತಗೊಂಡೋಗ್ಲ, ಹತ್ತು ರೂಪಾಯಿ ಅದಷ್ಟೇ.
ಅಕ್ಕ ಮಾಮ ಹೇಳೇನಿ ಎರಡು ಲಾಲಿಪಾಪ್ ಕೊಡ್ಬೇಕಂತ. ನಮ್ಗೆ ಎರಡು ಮಾಮ ನಮ್ಗೆ ಎರಡು ಕುರ್ಕುರೆ.
ಯಾವ ಮಾಮ ಅದಾನ? ಯಾವ ತಡಿಲ, ಹೊರಗ್ ಬರ್ತಾನೆ. ಯಾವ ಮಾಮ ಅಲ್ಲ ಅವ? ಕರ್ಕೊಂಬರ ಹೋಗ್ರಿ ನಿಮ್ಮ ಮಾಮನ.
ನಿನ್ನೆ ಬಂದು ಮಾಡಿ.
ಅವಾಗ ಮಟ ಏನು ಕೊಡಂಗಿಲ್ಲ, ಹೋಗ್ರಿ ನಿಮ್ಮ ಮಾಮ ಕರ್ಕೊಂಬರ್ರಿ ಅವ.
ಏ ಬಾರೆ ತಮ್ಮ, ನಮ್ಮ ಮಾಮ ಕರ್ಕೊಂಡ್ ಬರೋಣ.
ಏ ಹೋಗ್ರಿ ಹೋಗ್ರಿ, ನಿಮ್ಮ ಮಾಮನ್ ಕರ್ಕೊಂಬರ ಹೋಗ್ರಿ ಮೊದಲ್ ಹೋಗಿ.
ಹೇಳಿಲ್ಲ.
ಏನ್ ಬೇಕ್ರಿ?
ಏನ್ ಬೇಕಂತಿ? ಏನೈತಿ ನಿಮ್ಮ ಅಂಗಡ್ಯಾಗ?
ಏನೈತಿ ಇಲ್ಲಿ? ಅಷ್ಟು ಎಲ್ಲ ಐತಿ. ಚೀಟ್ ಬೇಕಂದ್ರ ಚೀಟ್ ಐತಿ, ಬಡಿ ಸೋಪ್ ಐತಿ, ಕಶಿಶ್ ಐತಿ, ಕುರ್ಕುರೆ ಐತಿ.
ಈ
ಏನ್ ಬೇಕ್ರಿ ನಿಮ್ಗ?
ಪಾನ್ ಬೇಕು ಪಾನ್.
ಪಾನ ನನ್ಗ್ ಮಾಡಕ್ ಬರಂಗಿಲ್ಲಪ್ಪ, ನಮ್ಮ ಅಕ್ಕ ಬಂದ್ಮ್ಯಾಗ ಬಾ, ನಮ್ಮ ಅಕ್ಕ ಮಾಡ್ತಾಳ ಅದೆಲ್ಲ.
ಹಾ ಹೌದ, ನಿಮ್ಮ ಅಕ್ಕ ಮಾಡ್ತಾಳ. ಮತ್ ನೀ ಏನ್ ಮಾಡ್ತಿ?
ನಾನ್ ಬರೇ ಅಂಗಡ್ಯಾಗ ಇದೆಲ್ಲ ಇದ್ದಿದ್ದ ಅಷ್ಟ ಮಾರ್ತೇನೆ. ಆಕಿ ಪಾನ್ ಗೀನ್ ಎಲ್ಲಾ ಮಾಡಕ್ ಬರ್ತೇನೆ.
ಪಾನ್ ಐತಲ್ಲ, ಮತ್ ಕೊಡಲ್ಲ
ಪಾನ್ ಐತಿ, ಆಕಿ ಬಂದ್ಮ್ಯಾಗ ಬಾ, ಊಟಕ್ ಹೋಗ್ಯಾಳ ಆಕಿ ಊಟಕ್ಕ.
ಊಟಕ್ಕೆ ಹೋಗಳ.
ಹಾ
ಮತ್ ನೀ ಯಾಕೆ ನಿಂತಿ ಅಂಗಡ್ಯಾಗ?
ಹುಡುಗರ್ ಬರ್ತಾವಲ್ಲ ಇದೆಲ್ಲ ತಗೊಳಕ, ಅದಕ್ ನಿಂತೇನ್ ನಾನ್.
ಹೌದ,
ಹಾ
ಮಸ್ತ್ ನಡ್ಸಿರಿ ಇಬ್ರು ಅಕ್ಕ ತಂಗಿ ಕೂಡ. ನಮ್ಮ ಅಕ್ಕ
ಏನ್ ನಡ್ಸೇವಿ ಅಕ್ಕ ತಂಗಿ ಕೂಡಿ?
ಅಂಗಡಿ ಅಂಗಡಿ.
ಹಾ ಮತ್ ಹಂಗ ಹೇಳಲ್ಲ.
ಮತ್ ನಿನ್ಗೇನ್ ತಿಳಿತು?
ಹಾ ನೀ ಏನ ಡಬಲ್ ಮೀನಿಂಗ್ ಮಾತಾಡತ್ತಿದ್ದೆ ಅಲ್ಲ ಅದಕ್ಕ.
ಅಂಗಡಿ ಅಂದೇನ.
ಹಾ ಚಲೋ ನಾವ್ ನಡೆಸ್ತೇವೆ. ಬೇರೆದ್ ಏನಾರ ಬೇಕಂದ್ರ ತಗೋ, ಸೀದಾ ಹೋಗ್.
ಪಾನ್ ಮಾಡ್ಕೊಡಲ್ಲ ಪಾನ್?
ನಿಂಗ ಅಷ್ಟ್ ಬೇಕಾದ್ರ ಬೇಕಾಗಿ ಮಾಡ್ಕೊ, ಇಲ್ಲಿ ನಂಗ್ ಬರೋಂಗಿಲ್ಲ ಮಾಡಕ್.
ಹೌದು,
ಮತ್ ರೊಕ್ಕ ಕೊಟ್ಟು ಮಾಡ್ಕೊ, ಹಂಗ ಅಲ್ಲ.
ರೊಕ್ಕ ಕೊಟ್ಟು ಬಿಡ್ತೀನಲ್ಲ, ಯಾರಿಲ್ಲ ಅನ್ನಾಕ್ತಾರ.
ಹಾ ಹಾ ಬಂದ್ ಮಾಡ್ಕೊ, ನಂಗ್ ಮಾಡಕ್ ಬರೋಂಗಿಲ್ಲ ಅದೆಲ್ಲ. ನಮ್ಮ ಅಕ್ಕ ಬಂದ್ಮ್ಯಾಗ ಬಾ, ಇಲ್ಲ
ಅಂಗಡಿನ ಕೊಟ್ಟು ಬಿಡ್ತಿ ಹಂಗಂದ್ರ?
ಅಂಗಡಿ ಏನ ನಮ್ಮ ಅಕ್ಕ ಬಂದಾಗ ಹೇಳಲ್, ಬರಬ್ಬರಿ ಮಾತಾಡ್ತಾಳ.
ಹೌದ, ನಾನು ಮಾಡ್ಕೊಳ್ಳಿ
ಹಾ ಮಾಡ್ಕೊ ಬಾ,
ನೋಡು. ಮತ್ತ
ಮಾಡ್ಕೊಂಡ್ ಹೋಗಲ್ಲ.
ಬಂದೆ ತಡಿ ಹಂಗಂದ್ರ.
ತೋರಿಸ್ತೇನೆ ನೋಡಿ ನಿನಗ.
ಮಾಡ್ ಮಾಡ್ ನೋಡಾತೇನ್ ನಾನು, ಇಲ್ಲೇ ಇದೇನೆ, ಎಲ್ಲ ಹೋಗಿಲ್ಲ.
ನೋಡಿಲ್ಲ, ಹಿಂಗ ನಿಮ್ಮ ಅಕ್ಕಾಗ ನೋಡ್ಕೋ ಅಂತ ಹಿಂಗ್ ಮುದ್ದಿ ಮಾಡ, ಹಿಂಗ್ ಮಾಡಿ ಕ್ಯಾಸ ಬಾಯ್ತಿಗೆ.
ಅಯ್ಯೋ, ನನಗೆ ಎದಕ್ ತಿನ್ಸಾತಿ? ನೀ ತಿನ್ನಕಂದ್ ಮಾಡಿದ್ದದ.
ಹಂಗ ನಿಮ್ಮ ಅಕ್ಕಗ ಅರ್ಧ ತಿನ್ನಿಸ್, ನಾ ಹಂಗ ಅರ್ಧ ತಿಂತಿದ್ದೆ.
ಹಾ, ಏ ಬೇಡ ಬೇಡ, ನಂಗೇನು ಬೇಡ. ಆಕಿಗ ಆಮ್ಯಾಗ ಬಂದ್ಮ್ಯಾಗ ನಾ ಮಾತಾಡ್ತೇನಿ, ನೀ ತಿನ್ ಹೋಗ.
ಹೌದು, ನಾನ ತಿನ್ಲಿ, ಅಷ್ಟ್ ಮಾಡ್ಲಿ, ತಿನ್ಲಿ.
ಹಾ, ನಂಗೇನ್ ಬೇಡ, ನೀನ ತಿನ್ನೋಗ್. ಹಾ, ತಿನ್ನ, ರೊಕ್ಕ ಕೊಟ್ಟೋಗ.
ರೊಕ್ಕ ಕೊಡ್ತೀನಿ ಬಿಡ, ರೊಕ್ಕಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹಾ,
ಫೋನ್ ಪೇ ಐತೆ ನಿಂದ?
ಏ ಫೋನ್ ಪೇ ಗಿನ್ ಪೇ ಇಲ್ಲ, ಕ್ಯಾಶ್ ಕೊಟ್ಟೋಗ್.
ಗೂಗಲ್ ಪೇ ಏನೂ ಇಲ್ಲ.
ಏನೂ ಇಲ್ಲ, ನಾಟಕ ಮಾಡ್ಬೇಡ, ಆಚ ಕಡೆ ನಡಿ ಈಗ.
ಮತ್ ನೀನಂದ್ಯಲ್ಲ ಒಳಗ್ ಬಾ ಒಳಗ್ ಬಾ ಅಂತ ಹೇಳ,
ಅಯ್ಯ, ಮಾಡಿಸ್ಕೊಂಡಿ ಇಲ್ಲಿಗ, ನಡಿ ಈಗ ಹೊರಗ್ ನಡಿ.
ಮತ್ ಹೊರಗ್ ಹೋಗ್ಬೇಕ?
ಹಾ, ಆಚಿ ಕಡೆ ಬಾ, ದುಡ್ಡು ಕೊಡ ಹೋಗ.
ಹಂಗ್ ಮಾಡ್ಲಿ.
ಬಾ
ನಿಮ್ಮ ಅಕ್ಕ ಯಾವಾಗ ಬರ್ತಾಳ?
ಆಕಿ ಬರು ಮಟ ನಿಂದ.
ಅಣ್ಣ. ಸ್ವಲ್ಪ ಸರ್ ಸ್ವಲ್ಪ ಸ್ವಲ್ಪ ಸರಿ ತಗೋಬೇಕ್ರಿಪ್ಪ ಸಾಮಾನು ರೀ ಅಂಗಡಿಯಾಗಿನ.
ಏನ್ಪ ಏನ್ ತಗೊಳಕತ್ತಿ?
ಮಲ್ಯ, ಏನ್ ಲೀ ಅರ್ಥ ಕಾಣಕತ್ತಾಳ ಲೀಕೆ? ನಿನ್ನೆ ಎಷ್ಟು ದಪ್ಪ ಇದ್ಲ, ಇವ್ರಪ್ಪ ಹೊಟ್ಟಿ ಕುಳಿಗಳು ಹಾಕ್ಯಾನೇನ್ ಇಲ್ಲಿಕಿಗೆ?
ಏ ಹಂಗಲ್ಲಿ ನಿನ್ನೆ ರಾ ಮಾತಾಡಿನಲ್ಲ, ಏನಾರ ರಾತ್ರಿ ಪೂರ್ತಿ ಡೈಟಿಂಗ್ ಮಾಡಿರ್ಬೇಕು, ಅದಕ್ಕೆ ತೆಳಗ.
ಹ್ಮ್ ನಿಂದೆ ಚಿಂತೆ ಇರ್ಬೇಕು ನೋಡಕ್ಕಿಗೆ.
ಏ ಏನ್ ಮಾತಾಡಕ್ತೀರಿ? ಹಾ
ಏನಿಲ್ರಿ ಅಣ್ಣ, ಸ್ವಲ್ಪ ತಡ್ರಿಪ್ಪ. ಮೇಡಮ ಮೇಡಮ್ ನಿನ್ನೆರ ಹೆಸರು ಹೇಳ್ತೆ ಅಂದಿದ್ರಲ್ರಿ,
ಏ ಯಾವ್ಲೇ ಇವ ಹೆಸರು ಕೇಳತ್ತೇನ ಅಂತ
ಹಾ
ಯಾವ ಲೇಕಿ
ನಿಮ್ಗೆ ಯಾಕ ಡೌಟ್ ಬಂದ್ಲಿ ಆಗಲೇ ನೋಡಿದಾಗ.
ಯಾರು ಇವ್ರು?
ಹೆಸರು ಕೇಳುದ
ನಮ್ಮ ಅಂಗಡಿಗ್ ಬಂದ ನನಗ ಯಾರ ಅಂತ ಕೇಳ್ತಿ? ಯಾರ್ ನೀನ?
ನಿನ್ನೆ ಯಾರ ಬ್ಯಾರೆದವ್ರು ಇದ್ರಲ್ರಿ ಇಲ್ಲಿ,
ಆಕಿ ನಮ್ಮ ಅಕ್ಕ. ಆಕಿ ಯಾರೇ, ಎದಕ್ ಬೇಕ್ ನಿನಗ?
ಅದಕ್ಕೆ ಕನ್ಫ್ಯೂಸ್ ಆಗೈತ್ಲಿ ಮಗ ಇದು. ಇಲ್ಲಿ ತೋರಿ, ನಿಮ್ಮ ಅಕ್ಕಾರ ನನಗೆ ಹೆಸರು ಹೇಳಿ ಒಂದ್ ಸ್ವಲ್ಪ ನಂಬರ್ ಅದು ಕೊಡ್ತೇನೆ ಅಂದಿದ್ರು, ಬಂದಿಲ್ಲನ್ರಿ ಅವ್ರು?
ಆಕಿ ಬರ್ಲಿ ತಡ್ರಿ, ಎಲ್ಲಾರ್ ಕಡೆನೂ ಇದ ಮಾಡಾಕ್ ನಿಂತಾಳೆ ಕೇಳ್ತೇನೆ ಆಕಿ.
ಈಗ ಏನಾತ್ರಿ?
ಏನ ಹಿಡಿಯನ ಹಿಡಿಯನ ಅವ್ರ ನಾನು
ಏನ್ ಅಕ್ಕಿ ಕಡೆ ಕೆಲ್ಸ?
ಹಾ,
ಬರ್ತೇನೆ ತಡಿ.
ಅಕ್ಕಿ ಕಡೆ ಏನ್ ಕೆಲ್ಸ ನಿಂದ?
ಅವ್ರು ನಿನ್ನೆ ಬಂದು ಮಾತಾಡಿದ್ಯಾ, ಹೆಸರು ಹೇಳ್ತೇನೆ ರೀ, ನಂಬರ್ ಕೊಡ್ತೇನೆ ರೀ ಅಂದಿದ್ರು.
ಹಾ,
ನಿಮ್ಗೆ ಯಾಕೆ ಬೇಕ್ರಿ ಅದೆಲ್ಲ?
ನಾ ಅಕ್ಕಿ ಕಡೆ ಮುಂಜಾನೆ ಹತ್ತಿರ ಮಧ್ಯಾಹ್ನಕ್ಕೊಂದ ಸಂಜಿಕ್ಕೊಂದ ಪಾನ್ ತಿನ್ನಾಕ ಬರ್ತೀನಿ ಇಲ್ಲೇ.
ಪಾನ್ ತಿನ್ನಾಕ ಒಂದಿನ
ಹಾ,
ನಾವ್ ಆರ್ ಎಮ್ ಡಿ ತಿನ್ನಾಕ ಬರ್ತೇವು.
ಏ ಜಾಸ್ತಿ ಮಾತಾಡ್ಬೇಡ್ರಿ ಇಬ್ರು ಕೂಡ್ಸೆ.
ಏ ಏನ್ ಹೊಡ್ಯಾಕ ಬರತಾನ ಲೇಪ ಇವ?
ಈ ಅಲ್ರಿ, ನೀವು ಕೈ ಯಾಕೆ ಎಬ್ಸಾತೀರಿ?
ಎಬ್ಸಾಕತಿಲ್ಲ ಕೈ.
ಹಾ,
ನಾ ಎದಕ್ ಬಂದೇನಿ ಇಲ್ಲಿ?
ನೀವು ಎದಕ್ಕೆ ಬಂದಿರಿ? ಈ ಏನ್ರಿ ನಿಮ್ ಎದಕ್ಕೆ ಬಂದಾರ ಇವ್ರು?
ಅಂಗಡಿ ಕಡೆ ನಿಂತ ಇಷ್ಟೆಲ್ಲ ಜಗಳ ಎದಕ್ ಮಾಡತ್ತೀರ್ ನೀವ?
ಅಂಗಡಿ ವ್ಯಾಪಾರ ಮಾಡಕ್ ಬಂದೇನಿ, ನೀ ಏನ್ ತಿಳಿದಿ?
ಈಗಾರ ಹೇಳಿದಲ್ರಿ, ಪಾನ್ ತಿಂತೇನಿ, ಯಾಕೆ ತಿಂತೇನಿ
ಮೂರ್ ಸಲ ಬರ್ತೇನೆ ನಾ ಒಂದ್ ಅಂಗಡಿ, ಮೂರ್ ಸಲ ಒಂದ್ ದಿನದಾಗ
ನಾವ್ ನಾಲ್ಕು ಸಲ ಬರ್ತೇವು.
ಅಣ್ಣ ನೀವು.
ಬಂದ್ರೆ ಹಾ ನಂಬರ್ ಕೇಳ್ತೀರಿ ನೀವು?
ಬಂದ್ರೆ ನಂಬರ್ ಯಾರು ಕೇಳ್ಯಾರ?
ಹಾ, ಮತ್ತ ನೀವು ಹೇಳಾಕ್ತಾನಲ್ಲ ನಂಬರ್ ಕೊಡ್ತೀನಿ.
ಹೌದ್ರಿ, ನಾವು ನಂಬರ್ ಕೇಳಾಕ ಬಂದೇವಿ. ಏನಾತೀಗ? ನೀವ್ ಏನಾಗ್ಬೇಕು ಅವ್ರಿಗೆ?
ಹಾ, ನನ್ನ ಲವರ್ಲೆ
ನೀವೇನಾಗ್ಬೇಕು? ಹೌ
ಹಾ
ಲವರ್ ಅಂತ ಲೇ ಮರ.
ಹೌದು
ಓಯ್ ನಿಂದರ್ರಿ ನಿಂದರ್ರಿ, ನಮ್ಮ ಅಕ್ಕ ನಿನಗ್ ಕೊಟ್ಟಾಳ ನಂಬರ, ಏನ್ ನಿನ್ನ ಕೊಟ್ಟಾಳ ನಿನ್ ಕೊಟ್ಟಾಳಪ್ಪ?
ಸರಿ, ನೀ ಬಾಜುಕ ನೀನ್ ಗುರ್ತಾಗಂಗಿಲ್ಲ.
ಸರಿ ಆಗಲೇ ನನಗೂ ಹುಡುಗರ್ನ ಕಳಿಸಿ ಕಳಿಸಿ ಮಾಮ ಕಳ್ಸಾನ ಮಾಮ ಕಳ್ಸಾನ ಅನ್ನತ್ತಿದ್ರ ಇದಕ್ ಕಳ್ಸಿದ್ ಹುಡುಗರ್ನ.
ಏ ಅಣ್ಣ ಕೇಳು, ನನ್ನ ಮಾತು ಕೇಳು. ನಿನ್ ಕಿವಿತೈತಲ್ಲ, ಇಲ್ಲಿ ಕುಂದ್ರಲ್ಲ, ಇಲ್ಲಿ ಇಲ್ಲಿ ಹೊಡ್ತ ಬೀಳಂಗಿಲ್ಲ ಸುಮ್ಮನೆ ಹಿಂಗ ಹಿಂಗ ಬರಂಗಿಲ್ಲ ಹಿಂಗ. ಏ ತಡಿಲಿ, ಕೇಳಿಲ್ಲ ಕೇಳಿಲ್ಲ, ಇಲ್ಲೇ ಕುಂಡ್ರ ಬಾ, ಇಲ್ಲೇ ಕುಂಡ್ರ ಬಾ. ಆಕಿ ಬರು ಮಟ ಇಲ್ಲೇ ಕುಂಡ್ರಬೇಕು ನೀನ. ಏನ
ಆಕಿ ಬರುಮಟ ಇದ ನೋಡಿ ಜಗಳನ ನೋಡುದಾಗೈತಿ.
ಬರ್ಲಿ ತಡಿ.
ಲೇ ಇಲ್ಲೇನ್ ಮಾಡತ್ತಿರ್ಲಿ? ಅಲ್ಲಿ ಮಾಮ ಹುಚ್ಚನ ಹೊಡ್ದಂಗ್ ಹೊಡ್ಯಾತಾರ. ಅಲ್ಲಿ ಮುಂಜಾನೆ ಕುರ್ಕುರು ಕೊಡ್ಸಿದ್ನಲ್ಲ ಅವ್ನ್ ಹುಚ್ಚನ ಹೊಡ್ದಂಗ್ ಹೊಡ್ಯಾತಾರ. ಬರ್ಲಿ ಇಲ್ಲಿ, ಅಲ್ಲಿ ಹೊಡ್ಯಾತಾರ ಬರ್ರಿ,
Sorry ass D J.
ಅಲ್ಲಿ ಅದನ್ನ ಬರ್ರಿ ಇಲ್ಲಿ.
ಏನ್ ಮಾಡಾತಾಳೋ ಏನೋ, ಅಂಗಡಿ ಬಿಟ್ಟು ಬಂದೇನಿ ಈಕಿನ್ ನಂಬಿ ವ್ಯಾಪಾರ ಮಾಡ್ಯಾಳೋ ಏನ್ ಮಾಡಾತಾಳೋ ಯಾರಿಗ್ ಗೊತ್ತು. ಇವ್ ನಾಳೆ ಇವ್ರು ಬರ್ತೇನಂದಾರ, ಹೆಸರು ಹೇಳಂದಾರ ಇವ್ರ, ಹೇಳ್ಬೇಕು ನಾನು ಇವ್ರಿಗೆ. ಏನ್ ಮಾಡಾತಾರ? ಇದೇನ್ಲಿ ಇದ ಅಂಗಡಿ ಹಿಂಗೆ ಯಾಕೆ ಚಿತ್ರಾನ್ನ ಚಿತ್ರಾನ್ನ ಮಾಡಿ? ಈದ್ ಈ ಕಡೆ, ಈದ್ ಈ ಕಡೆ, ಡಬ್ಬಿ ಈ ಕಡೆ, ಈ ಯಾಕೆ ಹಿಂಗ್ ನೋಡತ್ತ ನೀವ? ಸಿಗ್ರಿಲ್ಲ. ಇವ್ ಯಾರ್ಲಿ ಹಿಂಗ್ ಕುಂತಾನ? ಅಯ್ಯೋ ಇವನ ಏನಾತ್ರಿ ನಿಮಗ?
ಇಲ್ಲ ಅದ ನೋಡ್ರಿ.
ಏನಾರ ಅಂದಿ ಮಗನ?
ಓಯ್ ಏನಾತ?
ಹವ ಅಂಗಡ್ಯಾಗ ಬಂದ ಗಲಾಟಿ ಮಾಡಾಕ್ತಾನ ಇಲ್ಲಿ.
ಗಲಾಟೆ?
ಹಾ
ಗಲಾಟೆ ಮಾಡೋರ್ಗತೆ ಮನುಷ್ಯ ಕಾಂತಾನ ನಿಮಗ?
ನೋಡವ ಹೆಂಗ್ ಕಾಣಾಕ್ತಾನ, ಅಕ್ಕಿ ಇಕ್ಕಿ ಅನ್ನಾಕ್ತಾನ.
ಅಯ್ಯ ಇರ್ಲಿ ಬಿಡ್ರಿ, ಅಂದ್ರೆ ಏನಾತ? ಅಂದ್ರೆ ಏನಾತ ನಿಮ್ಗೆ ಯಾಕೆ ಉರಿಯಾಕುತ್ತೈತಿ?
ಹ್ಮ್ ನಾ ಬರ್ತೇನಲ್ಲ ಇಲ್ಲಿ ಮುಂಜಾನೆ ಒಮ್ಮೆ, ಸಂಜೆಕೊಮ್ಮೆ, ಮಧ್ಯಾಹ್ನಕ್ಕೊಮ್ಮೆ ಪಾನ್ ತಿನ್ನಾಕ.
ನೀ ಬಂದ್ರ ನೀವು ಬಂದ್ರ ನಾವೇನ್ ಮಾಡ್ಬೇಕ್ರಿ ಅದಕ್ಕ? ಸಿಕ್ಕಾಪಟ್ಟೆ ಕಸ್ಟಮರ್ ಬರ್ತಾರ.
ಹಾ ಮತ್ ಇವನು ಬಂದಲ್ಲ, ಅದಕ್ಕ ಹೊಡ್ದಿ ಇವಂಗ.
ಹಂಗಂದ್ರೆ ಎಲ್ಲಾರ್ಗು ಹೊಡಿತೀರಿ ಬರೋರ್ಗೆ?
ಹೌದು ಮತ್ತೆ ಓಡಾವ ನಾನು.
ಯಾಕ? ಎದಕ್ ಎದಕ್ ಎದಕ್ಕ ಎದಕ್ ಹೊಡಿತೀರಿ ನೀವ?
ಹಾ ಈ ಅಂಗಡಿ ಮಠ ಬಂದ ಯಾರು ದಾಂಧಲಿ ಮಾಡಂಗಿಲ್ಲ.
ಹಾ ಯಾಕ?
ಏ ನಿಂದರಕ್ಕ, ನೀ ಇವಂಗ್ ನಂಬರ್ ಕೊಟ್ಟೆ ಅಂತಲ್ಲ, ನಿನ್ ಲವರ್ ಅನ್ನತಾನ ಎಲ್ಲಾರ ಮುಂದ.
ಏ ಅವ್ರಿಗಲ್ರಿ, ನನಗ್ ಕೊಡ್ತೇನಂತ ಹೇಳಿದ್ರೆ
ಇವನು ಅಂದಾನಲ್ಲ ಮತ್ತ ಬಂದ.
ಮತ್ ನಿನಗೆ ಎಲ್ಲಿ ಕೊಡ್ತಾಳ?
ನೀವ ಹೇಳ್ರಿಪ್ಪ.
ಯಾರ್ಗ ಯಾರ್ಗ್ ನಂಬರ್ ಕೊಟ್ಟೇನಿ, ಯಾರಿಗೇನು ಹೇಳ್ರಿ ನೀವ.
ಮತ್ ನೀ ಎದಕ್ ಬಂದಾನ ಇಲ್ಲಿ?
ತಿನ್ನಾಕ.
ಹೊಡ್ದಾ ತಿನ್ನಕ್ ನೀವ್ ಹೆಂಗ್ ಹೊಡೆದ್ರಿ ಅವನ್ಗ?
ಹಾ,
ನೀವ್ ಹೆಂಗ್ ಹೊಡೆದ್ರಿ ಅವನ್ಗ ನಮ್ಮ ಅಂಗಡಿ ಬಂದವ್ರ್ಗ?
ಮತ್ ಏನ್ ಮಾಡ್ಬೇಕು ಅವಂಗ? ಅಕ್ಕಿ ಅಕ್ಕಿ ಅನ್ನಾಕ್ತಾನವ.
ಹಾ, ಅಕ್ಕಿ ಅಕ್ಕಿ ಹೌದ ಅಂತಾರ.
ಅಣ್ಣ, ನಂಗೆ ಹೆಸರು ಗೊತ್ತಿಲ್ಲ, ನೀವು ಈಗಾರ ಹೆಸರು ಹೇಳ್ರಿ ಮೊದ್ಲು.
ನನ್ನ ಹೆಸರು Suchitra.
ಹಾ, Suchitra ಅಂತ ನೋಡ್ರಿ.
ಹಾ, ಮತ್ ಅವಾಗ ಹೇಳ್ಬೇಕಿಲ್ಲ ನೀನು.
ಹಾ, ಈಗ ಗೊತ್ತಾತ್ರಿ.
ನೀವ್ ಯಾಕೆ ಹೊಡಿದ್ರಿ ಅವ್ರಗ?
ನಾವ್ ಹೊಡೆದೆ ಅವಂಗ ಅಕ್ಕಿ ಅನ್ನೋದ್ ಅಕ್ಕಿ ಅಕ್ಕಿ ಅನ್ಬೇಕಾಕವ
ಎದಕ್ರಿ ಎದಕ್ರಿ ಅಕ್ಕಿ ಅಕ್ಕಿ ಅವ್ರ ಹಕ್ಕಿತ್ರಿ ಅನ್ನೋದ?
ಏನಂತ ಹೇಳಿ.
ಹಾ, ಅಕ್ಕಿ ಅಕ್ಕಿ ಅನ್ನೋದ ನಾ ಹೆಸರು ಹೇಳಿಲ್ಲ ಅವ್ರ, ಅದಕ್ಕ ಹಂಗಂದಾರ.
ಮತ್ ನಾ ಯಾವಾಗ ಬರ್ತೇನೆ ಇಲ್ಲಿ ದೋಸ?
ನೀ ಎದಕ್ ಬರ್ತೀನಿ ನನ್ಗೇನ್ ಗೊತ್ತ? ಪಾನ್ ತಿನ್ನಕ್ ಬರ್ತಿ, ತಿಂದ ಹೋಗ್ತೀನಿ ನೀನ.
ನೀ ಅರ್ಧ ತಿಂತಿ ಅಂತ ಇವ್ರ ಅರ್ಧ ತಿಂತಾರ.
ಅಬ್ಬಾಬಾ, ನೀನ ಮುದುಮಂಗಿ ಆಗಿ ನಾ ಯಾವಾಗ ನಿಂಗ ಅರ್ಧ ತಿನ್ಸೀನಿ?
ಹಾ, ತಿನ್ಸಿಲ್ಲ
ಹಾ, ನಿನ್ನ ಮಸಡಿ ನೋಡ, ಕೂದ್ಲೆಲ್ಲ ಬೆಳ್ಳಗ ಹಾಕ್ ಬಂದಾವ ನಿನಗ.
ನಂದು.
ಮತ್ ನಿನಗ ಅನ್ನತ್ತಿದ್ ಯಾರ್ಗ ಅನ್ಬೇಕು?
ಎಷ್ಟು ಸುಳ್ಳು ಮಾತಾಡ್ತಾನ ನೋಡ್ರಿ. ನೀವೇನ್ರಿ ಅವ್ನ ಮಾತು ಕೇಳ್ಕೊಂಡು ನೀವು ಹೊಡೆದ್ರಲ್ಲ, ನಿಮಗೂ ಬುದ್ಧಿಲ್ಲ.
ಹಾ, ನೀ ಹೊಡ್ದಿ?
ಹಾ, ಅವ ಹುಡುಗರ್ ಕಳ್ಸಾತಿದ್ದ, ಮಾಮ ಕಳ್ಸನ್ ಮಾಮ ಕಳ್ಸನ್ ಅಂತ ಕುರ್ಕುರೆ ಅದ್ ತಗೊಳಕ್ ಬಂದ ಬರಾತಿದ್ರ, ಅದಕ್ ನಿಮ್ ಮಾಮನ್ ಕರ್ಕೊಂಬರೋಗ್ರಿ ಅಂತ ಕಳ್ಸಿದ್ದೆ.
ಆ ಹುಡುಗರು ಅಂದಿದ್ದ ನಿಮಗಲ್ರಿ, ಇವ್ರಿಗದ.
ನೀನ ತಪ್ಪ ತಿಳ್ಕೊಂಡಿ, ನಾ ಅದೇನಂತ ಹೇಳಿ ಕಳ್ಸ್ಯಾರ ಅವ್ರ.
ಹೌದಾ?
ಏನ?
ಏನ್ ನಡತೈತ್ ನಿಂದ ಅವ್ನ್ ನಡಕ್?
ಹಾ, ಕಚ್ಚಿ ಕುಚ್ಚಿ.
ಹೌದಾ? ಇದಕ್ಕ ಬೆಳಗ್ಗೆ ಅಂಗಡ್ಯಾಗ ನಿಂದಿರ್ತೇನಂತ ನೀನ?
ಹಾ, ನನ್ ಸಲುವಾಗಿ ಹೊಡ್ತಾ ತಿಂದು ನಿಂತೈತ್ ನೋಡಿ, ಹೆಂಗ್ ನಿಂತೈತಿ.
ಏ ಇವನ ನೋಡ್ಲಿ, ನಿಮ್ಮ ಮಾವನ ಹೊಡ್ದಂಗ ಇವನ ನೋಡ್ರಿ.
ಏ ಯಾಕೆ ಹೊಡ್ದಿ ನಮ್ಮ ಮಾಮಾಗ?
ಹಾ,
ಯಾಕೆ ಹೊಡ್ದಿ?
ಏ ದೋಸ್ತ, ಏನಿದೆ?
ಯಾ ಯಾರ್ಲೆ ನೀವು?
ಯಾವ್ಲಿ ಇವ?
ಏ ಇಲ್ಲಿ
ನಾವು ಚಿಲ್ಲರ್
ಯಾಕ್ರಲ್ಲ, ಯಾಕೆ ಬಂದಿರ್ಲ
ನಾವು ಚಿಲ್ಲರ್ಗೆ ಅನ್ಲಿ.
ಚಿಲ್ಲರ್ಗೆ ಹಂಗ?
ನಮ್ಮ ಮಾಮಾಗ ಹೆಂಗ್ ಹೊಡ್ದೀನಿ?
ಹಾ, ಈಗ ಏನ್ ಮಾಡಾರ್ಲ ನೀವು?
ನಮ್ಮ ಮಾಮಾಗ ಹೊಡ್ದಿ ಹೆಂಗ? ಬಿಡ್ಲಿ ಅವ್ರಿಗೆ.
ನಿನ್ ಸಂಬಂಧ ಆಗತ್ತಿಲ್ಲ.
ಮರ ಕಬ್ಬು ತಗೊಂಡ್ ಹೊಡ್ಯಾಕ್ತಾರಲ್ಲ ಅವಂಗ.
ಐದು ಹೊಡ್ದಿ, ನಮ್ಮ ಮಾಮಾಗ ಹೆಂಗ್ ಹೊಡ್ದಾನವ?
ಬ್ಯಾಡ
ಹೊಡಿಬೇಕಿತ್ಲೆ, ಇನ್ನೂ ಚಂದ ಹೊಡಿಬೇಕಿತ್ತು ಅವ್ರಗ.
ಏ ನೀ ಏನ ಮತ್ತೊಂದ್ ಜಗಳ ಹಾಕಿಲ್ಲ.
ಬ್ಯಾಡ ಬಾಲೆ.
ನೋಡ್ಲಿ ಪಾಪ ಅವಂಗ ಹೆಂಗ್ ಹೊಡ್ದಾರ. ಹ್ಮ್
ಆದಲ್ಲಿ
ಬಾ ಹೋಗುಣ.
ನೀನ ಮಾತಾಡ್ತೀನಿ, ನಂಬರ್ ಇಸ್ಕೊಂತಿಲ್ಲ ಮತ್ತ
ನೀ ಇಸ್ಕೊ ಮತ್ತ ಹೊಡ್ತಾ ತಿಂದಿ ಅದಕ್ಕ.
ರೀ. ಹೆಸರು ಏನಂದ್ರಿ? Suchitra ಅವ್ರ.
ಹ್ಮ್
ನಿಮ್ ನಂಬರ್ ಕೊಡ್ರಿ, ನಾಳೆ ಫೋನ್ ಹಚ್ತೇನೆ ನಾನು. ಭಾಳ ನೋವಾಗತೈತಿ.
ನಾಳೆ ಕೊಡ್ತೀನ್ರಿ, ನೀವು ಫಸ್ಟ್ ಹೋಗಿ ದವಾಖಾನೆ ತೋರ್ಸ್ಕೊರಿ.
ನಾಳೆ ಯಾವಾರ ಬಂದ್ ಹೇರ್ತಾನ ನನಗ.
ಏ ನಾಳೆ ನಾಳೆ ಇವತ್ತ ಇಸ್ಕೊಲಿಯಪ್ಪ.
ನಂಬರ್ ಬೇಡ, ಏನ್ ಬೇಡ, ಬಾಲಿ ಬಾಲಿ.
ಯಾಕ್ಲೆ?
Sorry ass D J.